ತಾಲೂಕಿನ ಸುಕ್ಷೇತ್ರ ಇಟಗಿಯ ಶ್ರೀ ಭೀಮಾಂಬಿಕಾ ದೇವಿ ಜಾತ್ರೆ ನಿಮಿತ್ತ ನಡೆದ ಶ್ರೀ ಧರ್ಮದೇವನ ಮಹಾರಥೋತ್ಸವ ಬುಧವಾರ ಸಂಜೆ ಸಡಗರ ಸಂಭ್ರಮದೊಂದಿಗೆ ಜರುಗಿತು. ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡ ಸಹಸ್ರಾರು ಭಕ್ತರು ರಥಾರೂಢನಾದ ಧರ್ಮದೇವನ ಹಾಗೂ ಭೀಮಾಂಬಿಕಾ ದೇವಿ ದರ್ಶನ ಪಡೆದು ಪುನೀತರಾದರು. ಹಾಗೂ ಶ್ರೀ ಇಟಗಿ ಭೀಮಾಂಬಿಕಾ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತ ನೂತನ ಧರ್ಮರಾಯನ ರಥೋತ್ಸವವನ್ನು ಪೂಜ್ಯ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಿ ನೂತನ ರಥೋತ್ಸವಕ್ಕೆ ಚಾಲನೆ ನೀಡಿದರು. ದೇವಸ್ಥಾನದ ಅರ್ಚಕರಾದ ಮತ್ತು ಭಕ್ತಾದಿಗಳು ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ACN news Gajendragad ಅವರಿಗೆ ಧನ್ಯವಾದಗಳು. ಫಸ್ಟು ನಾವು ಇಟಗಿಯಿಂದ ಮಾತಾಡ್ತಾ ಇರೋದು, ಧರ್ಮರ ವಂಶದಿಂದ. ಅಮ್ಮನ ತವ್ರ ಮನೆಯಾದ ಶ್ರೀ ಭೀಮಾಂಬಿಕಾ ದೇವಸ್ಥಾನದ, ಅಂದರೆ ಹೆಣ್ಣಿನ ವಂಶದವ್ರು ನಾವು, ಅಮ್ಮನ ಕಡೆಯಲ್ಲವರು. ಹಂಗಾಗಿ ಈ ವರ್ಷ ದೀಪಾವಳಿ 22ನೇ ತಾರೀಕು ತುಂಬ ಅದ್ಧೂರಿಯಾಗಿ ನೆರವೇರಿತು. ಇದರಲ್ಲಿ ಎಲ್ಲ ಭಕ್ತಾದಿಗಳು ತುಂಬ ಕಡೆಯಿಂದನೂ ಬಂದಿದ್ದಾರೆ. ಯಾವುದೇ ತೊಂದರೆಗಳಾಗದೆ ನಮ್ಮ ಧರ್ಮ ಗುರುವಾದ ಅಮ್ಮನ ಗುರುಗಳಾದ ಧರ್ಮರಾಯ ದೇವರು ಮತ್ತು ನಮಗೆ ಇಲ್ಲೆಲ್ಲ ಬರುವಂಥ ನಾಗರಿಕರಲ್ಲಿ ಮತ್ತು ಎಲ್ಲ ಪ್ರತಿಯೊಬ್ಬ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳಲ್ಲಿ ಎಲ್ಲ ಜೊತೆಯಲ್ಲಿ ಎಲ್ಲರೂ ಸಹಕರಿಸಿದರು. ತುಂಬ ಖುಷಿ ಆಯಿತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷತೆ ಏನಂದರೆ, ಈ ವರ್ಷ ಹೊಸ ತೇರಾಗಿದೆ ಅಮ್ಮಂದು. ತುಂಬ ಹಳೆಯದಿಂದ, ಅಂದರೆ 3 ವರ್ಷದ ಹಿಂದೆಯೇ ಅದನ್ನು ಹಾಕಿದ್ರು ಮಾಡೋಕ್ಕೆ. ಈ ವರ್ಷ ಅದು ಕೂಡಿ ಬಂದಿದೆ. ಹಂಗಾಗಿ ಪಟ್ಟದ ಗುರುಗಳನ್ನು ಬಂದಿದ್ರು. ಆ ನಂತರ ಅನ್ನದಾನೇಶ್ವರ ಬಂದು ಅದು ಚಾಲನೆ ಮಾಡಿದರು. ಹಾಗಾಗಿ ನಮ್ಗೆ ತುಂಬ ಖುಷಿ ಆಯಿತು. ಇನ್ನು ನೆಕ್ಸ್ಟ್ ವರ್ಷ ಇದಕ್ಕಿಂತ ಹೆಚ್ಚಿಗೆ ಭಕ್ತಾದಿಗಳು ಬರಲಿ ಅಂತ ನಾವು ಬೇಡ್ಕೊತಾ ಇದ್ವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಇದ್ದೀವಿ.
ಸರ್ವಮಂಗಲ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಿಕೆ ಗೌರಿ ನಾರಾಯಣಿ ನಮಸ್ತೆ. ಈ ನಮ್ಮ ರೋಣ ತಾಲೂಕು ಇಟಗಿ ಭೀಮಾಂಬಿಕೆ ಕ್ಷೇತ್ರ ಏನಿದೆ ಅಲ್ಲ, ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ. ಯಾಕೆ ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ ಅಂತಂದರೆ, ಸಾಕ್ಷಾತ್ ಬನಶಂಕರಿ ದೇವಿಯೇ ಇಲ್ಲೇ ನೆಲೆಸಿರುವಂಥ ಕ್ಷೇತ್ರ. ತಾಯಿ ಬನಶಂಕರಿಯ ವರಪ್ರಸಾದದಿಂದ ಹನುಮಮ್ಮನವರ ಉದರದಲ್ಲಿ ಜನಿಸಿರುವಂಥ ತಾಯಿ ಭೀಮಾಂಬಿಕೆ ದೇವಿಯ ಪವಾಡ ಅಪಾರ ಮತ್ತು ಅತ್ಯಂತ ಜನಪ್ರಿಯವಾದಂಥದ್ದು. ಯಾಕಂತಂತಂದರೆ ಇಲ್ಲಿ ಬಂದಂಥ ಭಕ್ತರಿಗೆ ಕರುಣಾಮಯಿ ಆದಂಥ ತಾಯಿ ಶ್ರೀ ಭೀಮಾಂಬಿಕಾ ದೇವಿಯು ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂಥ ತಾಯಿ. ಇನ್ನೊಂದೇನಂತಂದರೆ ಎಲ್ಲ ಜನರ ಕಷ್ಟ ಕಾರ್ಪಣ್ಯಗಳನ್ನು ಕಡಿಮೆ ಮಾಡುವಂಥ ತಾಯಿ. ಮತ್ತೇನಂತಂದರೆ ತಾಯಿ ಭೀಮಾಂಬಿಕೆಯನ್ನು ನೆನೆದವರಿಗೆ, ಆ ಯಾರು ತಾಯಿ ಭೀಮಾಂಬಿಕೆಯನ್ನು ನೆನೀತಾರೋ ಅವ್ರ ಕರಾಕಟ್ಟು ಗೂಟದಲ್ಲಿ ಸಹ ಇರ್ತೀನಂತ ತಾಯಿ ಹೇಳಿದಳ. ಯಾವತ್ತಿಗೂ ಇಲ್ಲೇನಂತಂದರೆ ನಿನ್ನೆ ದೀಪಾವಳಿ ಪಾಡ್ಯ ದಿನ ಇಲ್ಲಿ ಜಾತ್ರೆ ನಡೆಯಿತು. ಇಲ್ಲಿ ಲಕ್ಷಾಂತರ ಜನ ಬಂದು ಸೇರಿರ್ತಾರೆ. ಇಲ್ಲಿ ಜಾತ್ರೆ ವಿಶೇಷ ಏನು ಅಂತಂತಂದರೆ ಇಲ್ಲಿ ಸುತ್ತಮುತ್ತ ಜನಗಳೆಲ್ಲ ಬಂಡಿ ಗಿಂಡಿ ಎಲ್ಲ ಚಕ್ಕಡಿ ಗಿಕ್ಕಡಿ ಎಲ್ಲ ತೊಗೊಂಬಂದು ಜಾತ್ರೆ ಎಲ್ಲ ಮಾಡ್ತಾರೆ. ಅತ್ಯಂತ ವಿಶೇಷವಾದಂಥ ಜಾತ್ರೆ ಇದು. ಇಲ್ಲಿ ಪ್ರಸಾದ ಕೂಡ ಏನಂತಂತಂದರೆ ಇಲ್ಲಿ ಸಂಕಟಿ ಸಾರು ಸಿಗ್ತೈತಿ. ಇಲ್ಲಿ ಈ ದೇವಸ್ಥಾನದ ತಾಯಿದು ಪ್ರಸಾದ ಇಲ್ಲಿ ಅದು ಒಂದು ಮಹಿಮೆ ಇದೆ. ಯಾರು ಸಂಕಟಿ ಸಾರು ಈ ತಾಯಿ ಸಂಕಟಿ ಸಾರು ಊಟ ಮಾಡ್ತಾರೆ ಅವ್ರಿಗೆ ಸಂಕಟ ಕಳ್ಕೋರಿ ಅಂತ ಹೇಳ್ತಾಳೆ ತಾಯಿ. ಅಂಥ ಪವಾಡ ಪ್ರಸಿದ್ಧವಾದಂಥ ಈ ದೇವಿ ದರ್ಶನ ಮಾಡಿದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ಯಾಕಂತಂದರೆ ಈ ವರ್ಷ ಹೊಸ ತೇರು ಬಂದಿದೆ, ಹೊಸ ರಥ ಏನಿದೆ ಅಲ್ಲ ಇಲ್ಲಿ ಲಘು ರಥ ಏನಂತಂದ್ರೆ ಇದು ಲಘು ರಥ ಆಗಿರ್ಬೋದು, ದೊಡ್ಡ ರಥ ಆಗಿರ್ಬೋದು, ಈ ವರ್ಷ ಹೊಸ ರಥವನ್ನು ಮಾಡಿದ್ದಾರೆ. ಹಾಗಾಗಿ ಏನಂತಂದರೆ ಈ ಹೋದ ವರ್ಷಕ್ಕಿಂತ ಈ ವರ್ಷ ಮತ್ತು ಬರುವ ವರ್ಷವೂ ಕೂಡ ಇಂದ ಪ್ರತಿ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಈ ತಾಯಿ ಮಹಿಮೆನೇ ಅಂತ ಅದು ಹೇಳ್ಬೋದು.
ಈಟಿಗೆ ಹೋಗಬೇಕ, ನಿಂತ ಪರಸಿ ನೋಡಬೇಕ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಈಟಿಗೆ ಹೋಗಬೇಕ, ಈಟಿಗೆ ಹೋಗಬೇಕ, ನಿಂತ ಪರಸಿ ನೋಡಬೇಕ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಯಾವತ್ಯಾಗ ಇದ್ದಾಳೇನ ರುದ್ರಾಕ್ಷಿ ಒಳಗ ಅಡಿಗ್ಯಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ, ದೀಪ ಹಚ್ಚಬೇಕ, ಭೀಮಮ್ಮಗ ಜ್ಯೋತಿ ಬೆಳಗಬೇಕ.
ಹೂವಿನಾಗ ಇದ್ದಾಳೇನ, ಹೂವಿನಾಗ ಇದ್ದಾಳೇನ, ರುದ್ರಾಕ್ಷಿ ಒಳಗ ಅಡಿಗ್ಯಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಹಣ್ಣಿನೊಳಗ ಇದ್ದಾಳೇನ, ಹಣ್ಣಿನೊಳಗ ಇದ್ದಾಳೇನ, ಕಾಯಿ ಒಳಗ ಅಡಿಗಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಕಾಯಿ ಒಳಗ ಇದ್ದಾಳೇನ, ಹಣ್ಣಿನೊಳಗ ಅಡಿಗಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಗವಿ ಮಠದಾಗ ಇದ್ದಾಳೇನ, ಮಠದಾಗ ಇದ್ದಾಳೇನ, ಗವಿ ಒಳಗ ಅಡಿಗಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ಊದಿನ ಕಡ್ಡಗ ಇದ್ದಾಳೇನ, ಊದಿನ ಕಡ್ಡಗ ಇದ್ದಾಳೇನ, ಕರ್ಪೂರದಾಗ ಅಡಿಗಾಳೇನ, ದೀಪ ಹಚ್ಚಬೇಕ, ಧರ್ಮರ ಜ್ಯೋತಿ ಬೆಳಗಬೇಕ. ತಂಗಿ ಸಿಂಗಾರ ನೋಡಮ್ಮ, ಈ ತೇರಿನ ಮಾನ ಭಂಗವ ಕಾಯಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ಪುಣ್ಯದಿಂದ ತೇರ ಬಂತಮ್ಮ, ಈ ತೇರಿಗೆ ಹಣ್ಣು ಕಾಯಿ ದವನ ಒಗೆಯಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ಪುಣ್ಯದಿಂದ ತೇರ ಬಂತಮ್ಮ, ಈ ತೇರಿಗೆ ಹಣ್ಣು ಕಾಯಿ ದವನ ಒಗೆಯಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ದಾರಿಯ ಒಳಗ ದಾರಿ ನೋಡಮ್ಮ, ಬಂದಂತ ದಾರಿ ಬಿಟ್ಟು ಮುಂದಕ್ಕ ನಡೆಯಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ಬೈಲ ನೀ ಬೈಲ ನೋಡಮ್ಮ, ಬಂದಂತ ಬೈಲಿ ಬಿಟ್ಟು ಮುಂದಕ್ಕ ನಡೆಯಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ತೇರಿನೊಳಗ ಜನರ ನೋಡಮ್ಮ, ಏಳೆಂಟ ಮಂದಿ ಮ್ಯಾಳಾಗಿ ಹೋಗುವರಲ್ಲಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ. ತೇರಿನೊಳಗ ಜನರ ನೋಡಮ್ಮ, ಏಳೆಂಟ ಮಂದಿ ಮ್ಯಾಳಾಗಿ ಹೋಗುವರಲ್ಲಮ್ಮ, ಈ ಧ್ಯೇಯದ ಆಸೆವ ಬಿಟ್ಟು ಬೇಡಮ್ಮ.
ಪೂರ್ವ ಜನ್ಮದ ಕರ್ಮದಿಂದಮ್ಮ ಈ ತೇರಿಗೆ ಬಾಧೆಷ್ಟು ಬಂತ ನೋಡಮ್ಮ. ಬಾಧ ಪರಿಹರಿಸುವಂತ ಬೋಧ ಸದಗುರುವಿನ ಕೂಡಿ ಹೋಗುನ ಬಾರಮ್ಮ, ತಂಗಿ ಸಿಂಗಾರ ನೋಡಮ್ಮ, ಈ ಧ್ಯೇಯದ ಆಸೇವ ಬಿಟ್ಟು ಬೇಡಮ್ಮ. ಆರು ಚಕ್ರದ ಗಾಲೆ ಮೂರ ಮುರಕಿನ ತೇರ ಮೇಲೆಷ್ಟು ವರ್ಣ ನೋಡಮ್ಮ ತಂಗಿ.